ನಮ್ಮ ಭಾಗದ ಮಾನ್ಯ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್ ಅವರ ಒಂದೆರಡು ಮಾತುಗಳನ್ನು ಆಲಿಸುವಂತಹ ಹೊತ್ತು ಇದಾಗಿದೆ. ಅಭಿಮಾನಪೂರ್ವಕವಾಗಿ ಬರಮಾಡಿಕೊಳ್ಳೋಣ ಅವರ ನುಡಿಗಳಿಗಾಗಿ. ಸ್ವಾಗತಿಸಿ ಬಂಧುಗಳೇ, ಚಪ್ಪಾಳೆಗಳು ಬರಲಿ ಶ್ರೀ ರಾಘವೇಂದ್ರ ಹಿಟ್ನಾಳ್.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಕೊಪ್ಪಳ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕೊಪ್ಪಳ ವಿಶ್ವವಿದ್ಯಾಲಯದ KUWJ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗಿಯಾಗಿ ಇದನ್ನು ಉದ್ಘಾಟನೆ ನೆರವೇರಿಸಿರ್ತಕ್ಕಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಸೋದರಂಥ ಶಿವರಾಜಣ್ಣ ತಂಗಡಗಿರವರೇ, ಅಭಿನಂದನಾ ನುಡಿಯನ್ನು ನುಡಿಲಿಕ್ಕೆ ಆಗಮಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮಾಧ್ಯಮದ ಸಲಹೆಗಾರರು, ಕರ್ನಾಟಕ ಸರ್ಕಾರ ಸೋದರ ಅಂತ KV Prabhakar ಅಣ್ಣವರೇ, ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ರಾಜ್ಯಾಧ್ಯಕ್ಷರು ಕಾರ್ಯನಿರತ ಪತ್ರಕರ್ತರ ಸಂಘದವರ ಅಂತ ಸೋದರ ಅಂತ ಶಿವಾನಂದಣ್ಣ ತಗಡೂರವರೇ, ಜಿಲ್ಲಾ ಅಧ್ಯಕ್ಷರಂತ ಹನುಮಂತಪ್ಪಣ್ಣ ಹಳ್ಳಿಕೇರಿರವರೇ, ಮಾಧ್ಯಮ ತಜ್ಞರು ಆದಂಥ ಹಿರಿಯರಂಥ GN Mohan ರವರೇ, ನಗರಸಭಾ ಅಧ್ಯಕ್ಷರಂತ ಅಮ್ಜದಣ್ಣ ಪಟೇಲ್ರವರೇ, ಇನ್ನೋರ್ವ ಮಾಧ್ಯಮದ ಹಿರಿಯರಂತ ಲಕ್ಷ್ಮೀ ನಾರಾಯಣಣ್ಣವರೇ, ವೈಸ್ ಚಾನ್ಸಲರ್ ಅಂತ ಸೋದರ ಅಂತ BK Ravi ಅಣ್ಣವರೇ, ಬಹುಶಃ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಪತ್ರಕರ್ತ ಬಂಧುಗಳೇ, ಸೇರಿರುವಂಥ ಎಲ್ಲ ಗುರು ಹಿರಿಯರೇ, ಗಣ್ಯಮಾನ್ಯರೇ, ತಾಯಂದ್ರ ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಇವತ್ತು ಬಹುಶಃ ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘದ ವತಿಯಿಂದ ವಾರ್ಷಿಕ ದತ್ತನಿಧಿ ಪ್ರಶಸ್ತಿ ಪುರಸ್ಕೃತ ಹಾಗೂ ಕೊಪ್ಪಳ ಜಿಲ್ಲೆಯ ಎಲ್ಲ ಸಾರ್ವಜನಿಕರ ಗಣ್ಯರ ಮಾನ್ಯರ ಇವತ್ತು ಕೊಪ್ಪಳದಲ್ಲಿ ನಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಘಟಕರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಿಜವಾಗಲೂ ಬಹಳ ವರ್ಷಗಳ ಹಿಂದೆ ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ ಇವತ್ತಂದು ಪತ್ರಿಕಾ ಮಾಧ್ಯಮ ಪ್ರಾರಂಭ ಆಗಿರ್ತಕ್ಕಂಥದ್ದು ಮತ್ತು ಇತಿಹಾಸದಲ್ಲಿ ಇವತ್ತು ನೋಡಿರ್ತಕ್ಕಂಥದ್ದು DVG ಗುಂಡಪ್ಪನವರು ಅಧ್ಯಕ್ಷರಾದ ಮೇಲೆ ಇಲ್ಲಿವರೆಗೆ ಕೂಡ ನಿರಂತರವಾಗಿ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದವರು ಇಡೀ ಸಮಾಜದಲ್ಲಿನ ಅನೇಕ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ, ಸರ್ಕಾರವನ್ನು ಎಚ್ಚರಿಸುವಲ್ಲಿ ಇವತ್ತು ಅನೇಕ ಪಾತ್ರಗಳನ್ನು ವಹಿಸುವಂಥ ಕೆಲಸವನ್ನ ಬಹುಶಃ ಈ ಕಾರ್ಯನಿರತ ಪತ್ರಕರ್ತರ ಸಂಘದವರು ಮತ್ತು ಎಲ್ಲ ಮಾಧ್ಯಮದವರು ಈಗ ಮಾಡ್ತಾ ಇದ್ದಾರೆ. ಇವತ್ತಿನ ಜಗತ್ತಿನಲ್ಲಿ ಈ ಹಿಂದೆ ಸುಮಾರು ವರ್ಷಗಳ ಹಿಂದೆ ಪತ್ರಿಕೆಗಳಿಗೆ ಎಷ್ಟು ಮಹತ್ವ ಇತ್ತು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಪತ್ರಿಕೆಯನ್ನ ಓದಿದ ನಂತರ ಬೇರೆ ಕೆಲಸವನ್ನ ತೊಡಗತಕ್ಕಂಥ ಕೆಲಸ ಇವತ್ತು ಇತಿಹಾಸದಲ್ಲಿ ಮಾಡಿರ್ತಕ್ಕಂಥ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಪತ್ರಿಕಾ ಮಾಧ್ಯಮ ಅಷ್ಟೇ ಅಲ್ಲ, ಪ್ರಿಂಟ್ ಮೀಡಿಯಾ ಕೂಡ ಸಂಖ್ಯೆಗಳು ಹೆಚ್ಚಾಗಿ ಇವತ್ತು ಸಮಾಜದ ಸುಧಾರಣೆಯಲ್ಲಿ ಯಶಸ್ವಿ ಪಾತ್ರವನ್ನ ವಹಿಸುವಂತ ಕೆಲಸವನ್ನ ಕೂಡ ಈ ಒಂದು ಸಮಾಜದಲ್ಲಿ ಮಾಡ್ತಾ ಇದ್ದಾವೆ. ಈಗಾಗಲೇ ಹೇಳ್ತಾ ಇದ್ದ ಅಧ್ಯಕ್ಷರು ಸುಮಾರು ಎಷ್ಟು ವಯಸ್ಸಿನಿಂದ ಸುಮಾರು ವರ್ಷಗಳಿಂದ ಪತ್ರಕರ್ತರಾಗಿ ಜೀವನದಲ್ಲಿ ತೊಡಗಿಸಿಕೊಂಡು ಅದರಿಂದ ಅನೇಕ ಇವತ್ತು ಹೆದರಿಕೆ ಬೆದರಿಕೆಗಳನ್ನ ಇದ್ರೂ ಕೂಡ ಸಮಾಜ ತಿದ್ದುವಂತ ಕೆಲಸವನ್ನ ಮಾಡಿದವರ ಹೆಸರನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಇವತ್ತು ಪ್ರಿಂಟ್ ಮೀಡಿಯಾ ಎಷ್ಟು ಗಟ್ಟಿಯಾಗಿದೆ ನಾಡಿನಲ್ಲಿ, ದೇಶದಲ್ಲಿ, ವಿಶ್ವದಲ್ಲಿ ಅಂತಕ್ಕಂಥ. ಇವತ್ತು ಯಾವ ರೀತಿ ನಾವು ಶಾಸಕಾಂಗ ಮತ್ತು ಕಾರ್ಯಾಂಗ ಮತ್ತು ಏನು ಈ ನಾಲ್ಕನೇ ಅಂಗ ಪತ್ರಿಕಾ ಅಂಗ ಮಾಧ್ಯಮದ ಅಂಗ ಇದೆ. ಇವತ್ತು ಈ ನಾಲ್ಕು ಪಿಲ್ಲರ್ ಗಟ್ಟಿ ಇದ್ದಾಗ ಇವತ್ತು ಸಮಾಜದ ನಿರ್ಮಾಣವನ್ನು ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಬಹುಶಃ ನಮಗೆ ಇಲ್ಲಿ ಈ ಕಾರ್ಯಕ್ರಮ, ರಾಜ್ಯದ ಕಾರ್ಯಕ್ರಮ ಇವತ್ತು ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲಿ ಕೊಪ್ಪಳ ಕ್ಷೇತ್ರದಲ್ಲಿ ಮಾಡ್ತೀವಿ ಅಂತ ಹೇಳಿ ಇವತ್ತು ರಾಜ್ಯದ ಅಧ್ಯಕ್ಷರು ಮತ್ತು ಜಿಲ್ಲೆಯ ನಮ್ಮ ಅನೇಕ ಸ್ನೇಹಿತರು ಹೇಳಿದಾಗ ಅತ್ಯಂತ ಸಂತೋಷದಿಂದ ಇಲ್ಲಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜಿಲ್ಲಾ ಸಚಿವರಾದಿಯಾಗಿ ಎಲ್ಲರಾದಿಯಾಗಿ ಇಲ್ಲಿ ಮಾಡಲಿಕ್ಕೆ ಇವತ್ತು ಸಂತೋಷದಿಂದ ಈ ಕಾರ್ಯಕ್ರಮ ಮಾಡಿದೀವಿ ಅಂತ ಹೇಳಲಿಕ್ಕೆ ಇವತ್ತು ನಾನು ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಅವರು ಕೂಡ ಇವತ್ತು ಬಜೆಟ್ನಲ್ಲಿ ಹೆಚ್ಚು ಅವರಿಗೆ ಕಾರ್ಯಕ್ರಮಗಳನ್ನು ಘೋಷಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತು ಮುಖ್ಯಮಂತ್ರಿಗಳ ಮಾಧ್ಯಮದ ಸಲಹೆಗಾರರಂತ ನಮ್ಮ KV Prabhakar ಅನ್ನೋರು ಕೂಡ ನಿಮ್ಮೆಲ್ಲರ ಜೊತೆಯಾಗಿ ಧ್ವನಿಯಾಗಿ ಇವತ್ತು ಬಜೆಟ್ನಲ್ಲಿ ಇವತ್ತು ಅನೌನ್ಸ್ ಮಾಡಲಿಕ್ಕೆ ಪೂರಕ ಆಗಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇವತ್ತು 92 ನಿವೇಶನಗಳನ್ನ ಕಾರ್ಯನಿರತ ಮತ್ತು ಎಲ್ಲ ಪತ್ರಿಕಾತರಿಗೆ ನಿವೇಶನವನ್ನ ಕೊಡ್ತಕ್ಕಂಥ ಕೆಲಸ ಒಂದೇ ಏರಿಯಾದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ನಾವು ಜಿಲ್ಲಾ ಇವತ್ತು ಕೇಂದ್ರ ಆದರೂ ಕೂಡ ಕೊಪ್ಪಳ ಕ್ಷೇತ್ರದಲ್ಲಿ ಕೊಟ್ಟಿದ್ದೇವೆ. ಮತ್ತು ಇನ್ಯಾರಾದರೂ ಇನ್ನೂ ನಿವೇಶನಗಳು ಬೇಕಂತ ಹೇಳಿದ್ರೆ ಇನ್ನೂ ನಿವೇಶನಗಳನ್ನು ಕೊಡ್ಲಿಕ್ಕೆ ಇವತ್ತು ನಾವು ಮತ್ತು ಜಿಲ್ಲಾವಾರಿ ಉಸ್ತುವಾರಿ ಸಚಿವರ ಅಂತ ಶಿವರಾಜಣ್ಣ ತಂಗಡಗಿಯವರ ನೇತೃತ್ವದಲ್ಲಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಪತ್ರಿಕಾ ಭವನಕ್ಕೆ ಅನುದಾನವನ್ನ ಅನೌನ್ಸ್ ಮಾಡ್ಬೇಕಂತೇಳಿ ನಮ್ಮ ಸ್ನೇಹಿತರುಗಳು ಹೇಳ್ತಾ ಇದ್ದಾರೆ. 25 ಲಕ್ಷ ರೂಪಾಯಿ ಅನುದಾನವನ್ನ ಇವತ್ತು ನಿಮ್ಮ ಜಿಲ್ಲಾ ಕಾರ್ಯನಿರತ ಪತ್ರಿಕಾ ಸಂಘ ಭವನಕ್ಕೆ ನಾನು ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯ ಕಿರಿಯ ಪತ್ರಕರ್ತರ ಗೆಳೆಯರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.